ಶಿವಶರಣೆ ರಾಮವ್ವ ಮೂಗಪ್ಪ ಎಣ್ಣೆ ಮಜ್ಜನವನ್ನು ಒಪ್ಪಿಕೊಂಡು ಏಳುಮಲೆ ಮಹದೇಶ್ವರರಿಗೆ ಎಣ್ಣೆ ಮಜ್ಜನ ಮಾಡುವ ಪ್ರಸಂಗ. ಶೆಟ್ಟಿ ಸರಗೂರಯ್ಯ ಮೂಗಪ್ಪ ಅವರು ಮಲೆಮಹದೇಶ್ವರರಿಗೆ, ಸ್ವಾಮಿ, ನಾವು ಮಾಂಸ ಮಡ್ಡಿ ತಿನ್ನೋರು, ನೀವು ಲಿಂಗ ಹಾಕೊಳ್ಳೋರು, ನಾವೇಗೆ ನಿಮಗೆ ಎಣ್ಣೆ ಮಜ್ಜನ ಮಾಡೋದು ಎಂದು ಹೇಳಿ ಹಿಂದೇಟು ಹಾಕಿ ಸರಗೂರಿಗೆ ಹೋಗುತ್ತಾರೆ. ಆಗ ಮಹದೇಶ್ವರ ನನ್ನ ಮಾತನ್ನು ಕೇಳಲಿಲ್ಲ ಎಂದು ಅವರಿಗೆ ಬಡತನ ಕೊಟ್ಟು ಬುದ್ಧಿ ಕಲಿಸಿ ಅವರಿಂದ ಮನಸಾರೆ ಎಣ್ಣೆ ಮಜ್ಜನವನ್ನು ಒಪ್ಪುವಂತೆ ಮಾಡುತ್ತಾರೆ. ಎಣ್ಣೆ ಮಜ್ಜನವನ್ನು ಒಪ್ಪಿದ ಮೇಲೆ ರಾಮವ್ವ ಮೂಗಪ್ಪರನ್ನು ತಮ್ಮ ಒಕ್ಕಲು ಮಾಡಿಕೊಂಡು ಸಿರಿವಂತಿಕೆಯನ್ನು ಕೊಡುತ್ತಾನೆ. ಆಗ ರಾಮವ್ವ ಮಾದಪ್ಪನಿಗೆ, ನನ್ನಪ್ಪಾಜಿ ಮಲೆಮಹದೇಶ್ವರ, ನಿಮ್ಮ ಏಳುಮಲೆಗೆ ಹೆಣ್ಣು ಮಕ್ಕಳು ಬರುವಂತಿಲ್ಲ ಅಂತ ಹೇಳ್ತಾರೆ. ನಾನು ನನ್ನ ಪತಿ ಬಿಟ್ಟು ಇರಲಾರೆ, ನನ್ನ ಪತಿ ನನ್ನ ಬಿಟ್ಟು ಇರೋದಿಲ್ಲ. ನೀವು ಅಪ್ಪಣೆ ಕೊಟ್ಟರೆ ಇಬ್ಬರು ಬಂದು ಎಣ್ಣೆ ಮಜ್ಜನ ಸೇವೆ ಮಾಡುತ್ತೇವೆ ಅಂತ ಕೇಳ್ತಾರೆ. ಆಗ ಮಲೆಮಹದೇಶ್ವರ ಹೆಣ್ಣು ಮಕ್ಕಳು ಏಳುಮಲೆಗೆ ಕೈಲಾಸಕ್ಕೆ ಬರುವಂತಿಲ್ಲ ಎಂದು ಹೇಳ್ತಾರೆ. ಆಗ ರಾಮವ್ವ ಮಾದಪ್ಪನಿಗೆ ಹಾಗೆ ಹೇಳಬೇಡಿ ಎಂದು ಬೇಡಿಕೊಳ್ಳುತ್ತಾಳೆ. ಆಗ ಮಾದಪ್ಪ ರಾಮವ್ವನ ಮಾತಿಗೆ ತಲೆದೂಗುತ್ತಾನೆ. ಆಗ ರಾಮವ್ವ ಮಾದಪ್ಪನಿಗೆ ಒಂದು ಹುಲಿಯನ್ನು ತಂದು ಮಲೆಮಹದೇಶ್ವರ ಬೆಟ್ಟದಲ್ಲಿ ಇಡಲು ಹೇಳುತ್ತಾಳೆ. ಯಾಕೆಂದರೆ ಹೆಣ್ಣು ಗಂಡುಗಳು ಭಯದಿಂದ ತಾಯಿ ತಂದೆ ಸಮಾನರಾಗಿ ಮಲೆಮಹದೇಶ್ವರ ಬೆಟ್ಟದಲ್ಲಿ ನಡೆದುಕೊಳ್ಳುತ್ತಾರೆಂದು ಹೇಳುತ್ತಾರೆ. ಆಗ ಮಾದಪ್ಪ ರಾಮವ್ವನಿಗೆ ಸರಿ ಎಂದು ಸತಿಪತಿ ಇಬ್ಬರು ಮಲೆಮಹದೇಶ್ವರ ಬೆಟ್ಟಕ್ಕೆ ಬರಲು ಎಣ್ಣೆ ಮಜ್ಜನಕ್ಕೆ ಒಪ್ಪಿಗೆ ಕೊಡುತ್ತಾರೆ. ಆಗ ರಾಮವ್ವ ಇಡೀ ಹೆಣ್ಣು ಸಂತತಿ ಮಲೆಮಹದೇಶ್ವರ ಬೆಟ್ಟಕ್ಕೆ ಬರೋದಕ್ಕೆ ಅಪ್ಪಣೆ ಕೊಡಬೇಕೆಂದು ಕೇಳ್ಕೊಳ್ತಾಳೆ, ಪರಿಪರಿಯಾಗಿ ಬೇಡಿಕೊಳ್ಳುತ್ತಾಳೆ. ಆಗ ಮಾದಪ್ಪ ಬಲಗೈ ಮುಟ್ಟಿ ಭಾಷೆ ಕೊಡುತ್ತಾನೆ. ಸರಗೂರು ಮೂಗಪ್ಪನವರು ಕೌದಾಳಿ ಕಣಿವೆಗೆ ಬಂದರು. ಮನೆ ಮುಂದೆ ಮಾದಪ್ಪನವರು ಬರುಗನ ಅಂದರೆ ಹುಲಿಯ ಮೇಲೆ ನಡುಮಧ್ಯದಲ್ಲಿ ಮೂಗುದೇವರು ಅಂದರೆ ಮೂಗಪ್ಪನ ಹಿಂದೆ ಪರುಸೆ ಜೊತೆಯಲ್ಲಿ ಬರುವುದನ್ನು ನೋಡಿದರು. ರಂಗನೊಡ್ಡನ್ನಿಳಿದು ಮುಂದೆ ತಂಗಿದಾಗ ಅವಳು ಮುಟ್ಟಾದಳು. ಮಾದಪ್ಪ ಆ ಕೂಡಲೇ ಮಾಯದಿಂದ ಅಲ್ಲಿ ಒಂದು ಕೊಳವನ್ನು ಸೃಷ್ಟಿಸಿದರು. ಅವಳು ಅಲ್ಲಿ ಸ್ನಾನ ಮಾಡಿ ಮಡಿ ಮಾಡಿಕೊಳ್ಳಬೇಕೆಂದು ಹೇಳಿದರು. ರಾಮವ್ವೆ ಸ್ನಾನ ಮಾಡಿದ ಕೊಳವನ್ನು ರಾಮವ್ವೆ ಕೊಳ ಎಂದು ಕರೆದರು. ರಾಮವ್ವಗೆ ಕಾವಲಾಗಿ ಪರುಸೆ ಮೂರು ದಿನಗಳ ಕಾಲ ಅಲ್ಲೇ ತಂಗಿತ್ತು. ಮೂರು ನೀರನ್ನು ಮಿಂದ ಮೇಲೆ ಮಡಿಯಲ್ಲಿ ರಾಮವ್ವೆ ಮೂಗಪ್ಪನನ್ನು ಕರೆದುಕೊಂಡು ಪರುಸೆ ಜೊತೆಯಲ್ಲಿ ಏಳುಮಲೆ ಕೈಲಾಸಕ್ಕೆ ನಡೆದಳು. ಮತ್ತೆ ಮಂಗಳವಾದ್ಯಗಳು ಮೊಳಗಿದವು. ಸಂಭ್ರಮದಿಂದ, ಸಡಗರದಿಂದ, ಸಂತೋಷದಿಂದ ಪರುಸೆಯು ಉಗೆ ಉಗೆ ಎನ್ನುತ್ತಿದ್ದ ಉದ್ಘೋಷ ಎಪ್ಪತ್ತೇಳು ಮೊಳೆಗಳಲ್ಲೂ ಮರ್ದನಿಗೊಟ್ಟು ಕಾನುಬಾನನ್ನೆಲ್ಲ ತುಂಬಿಕೊಂಡಿತು. ಕಿವಿಗಡಗುಚ್ಚಿಕ್ಕುವ ಈ ಧ್ವನಿಯನ್ನು ಕೇಳಿದ ಮೃಗ ಸಂಕುಲವೆಲ್ಲ ಅಡಗುದಾಣಗಳನ್ನು ಸೇರಿಕೊಂಡು ಪರುಸೆಯ ಪರಿಕ್ರಮಗಳನ್ನು ಸುಗಮಗೊಳಿಸಿದವು.
ತಮ್ಮಡಿಗೇರಿಯ ಹೆಣ್ಣು ಮಕ್ಕಳು ಹಾಲರವಿಗಳನ್ನು ಹೊತ್ತುಕೊಂಡು ಹಾಲರವಿ ಬಂದೋ ನೂರೊಂದು ಹಾಲರವಿ ಬಂದೋ, ಹಾಲರವಿ ಮ್ಯಾಲುವಿನ ದಂಡೆ ವಾಲಾಡಿ ಬಂದೋ, ಸರ್ಗೂರಿನಿಂದ ಶರಣಾರು ಬಂದಾರು, ಮಜ್ಜನದೊತ್ತಿಗೇಳು ಮಲೆಗೆ ಹಾಲರವಿ ಬಂದೋ ಎಂದು ಹಾಡನ್ನು ಹಾಡುತ್ತಾರೆ. ಸರ್ಗೂರಪ್ಪನವರು ಮೈಮೇಲೆ ಮಾದಪ್ಪ ಆವಾಹನೆಯಾದಂತಾಗಿ ವಾಲುತ್ತಾ ಜೋಲುತ್ತಾ ಬಂದು ಮಲೆಮಹದೇಶ್ವರ ಸ್ವಾಮಿಯ ಪಾದಕಮಲಗಳ ಮೇಲೆ ತಮ್ಮ ಶಿರಕಮಲವಿರಿಸಿ ತಮ್ಮ ಕರಕಮಲಗಳಿಂದ ಹೃದಯ ಕಮಲಕ್ಕೆ ಅಪ್ಪಿಕೊಂಡು ಕಣ್ಕಮಲಗಳಿಗೆ ಒತ್ತಿಕೊಂಡರು. ಈಗ ತಮಡಿಗಳು ಹಾಲು, ಮೊಸರು, ತುಪ್ಪ, ಜೇನುತುಪ್ಪ ಮತ್ತು ಸಕ್ಕರೆಗಳಿಂದ ಪಂಚಾಮೃತಾಭಿಷೇಕವನ್ನು ಮಾಡಿದರು. ಮಹಾದೇವಸ್ವಾಮಿಯವರು ಅಂದರೆ ಮಲೆಮಹದೇಶ್ವರ ಸ್ವಾಮಿಯವರು ಸರ್ಗೂರಪ್ಪ ಅವರನ್ನು ಕೃಪಾದೃಷ್ಟಿಯಿಂದ ನೋಡಿದರು. ಆಗ ತಮಡಿಗಳು ಗರ್ಭಗುಡಿಯಿಂದ ಹೊರನಡೆದು ಗರ್ಭಗುಡಿಗೆ ತೆರೆ ಸರಿಸಿದರು. ಭಕ್ತಿಪರವಶರಾಗಿದ್ದ ಸರ್ಗೂರಯ್ಯನವರು ಮಾಧವಸ್ವಾಮಿ ಅಂದರೆ ಮಲೆಮಹದೇಶ್ವರ ಸ್ವಾಮಿಯ ಪಾದಗಳನ್ನು ಕಣ್ಗೊತ್ತಿಕೊಂಡು ತಾವು ತಂದಿದ್ದ ಅಚ್ಚಲಿನಲ್ಲಿ ಮೂರು ಹಿಡಿ ತೆಗೆದುಕೊಂಡು ಅಂಗೈಯಲ್ಲಿ ಒಸಗಿ ಎಣ್ಣೆ ತೆಗೆದರು. ಮಸ್ತಕದ ಮೇಲೆ ಅಂದರೆ ತಲೆಯ ಮೇಲೆ ಎಣ್ಣೆ ಒತ್ತುತ್ತಿದ್ದರೆ ಮಲೆಮಹದೇಶ್ವರನಿಗೆ ಆದ ಆನಂದ ಅನುಪಮ, ಅಪೂರ್ವ, ಅನನ್ಯ, ಅಸಾಮಾನ್ಯ. ಸಂತೃಪ್ತಿಯಿಂದ ಮುಗುಳುನಗೆ ಅರಳಿಸಿದರು. ಆ ಎಣ್ಣೆ ಮಜ್ಜನದ ಸುಖಾನುಭವ ಅವರನ್ನು ನಿದ್ರಾಲೋಕಕ್ಕೆ ಕರೆದೊಯ್ಯುವಂತಿರುವಂತೆ ಭಾಸವಾಯಿತು. ಆಗ ಮಾದಪ್ಪ, ಈಗ ನನಗೆ ನಿಜವಾದ ಭಕ್ತ ಸಿಕ್ಕಿದ, ನನ್ನನ್ನು ಮುಟ್ಟಿ ಪೂಜೆ ಮಾಡುವ, ತಟ್ಟಿ ಮಲಗಿಸುವವನು ಇವನೇ, ನಿಜವಾದ ನನ್ನ ಶಿಶುಮಗ ಎಂದು ಹೆಮ್ಮೆಯಿಂದ ಹಿಗ್ಗಿದರು. ಮಾದಪ್ಪನವರು ನಿದ್ದೆಯಲ್ಲಿ ಮುಳುಗಿದರು. ಆಗ ಸರ್ಗೂರಯ್ಯನವರು ಸ್ವಾಮಿಯವರ ಪಾದಗಳಿಗೆ ಹಣೆ ಮುಟ್ಟಿಸಿ ನಮಸ್ಕರಿಸಿ ಗರ್ಭಗುಡಿಯಿಂದ ಹೊರಬಂದರು. ಆಗ ಭಕ್ತರೆಲ್ಲ, ಅಣ್ಣ ಮಾದಯ್ಯ ಕಿಡುಗಣ್ಣ ಮಾದಯ್ಯ, ನಿಮ್ಮ ಎಣ್ಣೆ ಮಜ್ಜುನಿನ್ಕಿಯದು ಬನ್ನಿ ಮಾದಯ್ಯ, ಆಲಂಬಾಡಿಯಿಂದ ಬಂದು ಹಾಲು ಮಜ್ಜನ ನಿಮಗೆ, ಜೇನುಮಲೆಯಿಂದ ಬಂದು ಜೇನು ಮಜ್ಜನ, ಯಳಂದೂರಿನಿಂದ ಬಂದು ಎಳ್ನೀರ ಮಜ್ಜನ ನಿಮಗೆ, ಸರ್ಗೂರಿನಿಂದ ಬಂದು ಎಣ್ಣೆ ಮಜ್ಜನ ಎಂದು ಹಾಡನ್ನು ಎಲ್ಲರೂ ಹಾಡುತ್ತಾರೆ. ಎಲ್ಲರೂ ಪೂಜೆಯನ್ನು ಮುಗಿಸಿದ ಮೇಲೆ ಸರಗೂರಿಗೆ ಮರಳುತ್ತಾರೆ.